ಇನ್ನು ನಟಿ ಪೂಜಾ ಗಾಂಧಿ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟಿ ಪೂಜಾ ಗಾಂಧಿ ಅವರು ತುಂಬಾ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಚಿತ್ರರಂಗ ಕಂಡಂಥ ಅತಿ ದೊಡ್ಡ ಮೇರು ನಟಿ ಅಂತಲೂ ಸಹ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇದೀಗ ಒಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ನೀವು ನೋಡಿರ್ಬೋದು, ಚಿತ್ರರಂಗದ ಸುಮಾರು 10-15 ವರ್ಷಗಳಾಗೋಯ್ತು ಪೂಜಾ ಗಾಂಧಿ ಅವರು ದೂರ ಉಳಿದು. ಮುಂಗಾರು ಮಳೆ ಅಂತ ಸೂಪರ್ ಡೂಪರ್ ಹಿಟ್ ಕೊಟ್ಟಂಥ ಹಾಗೂ ಕೃಷ್ಣ ಅಂತ ಸಿನಿಮಾಗಳನ್ನು ಕೊಟ್ಟಂಥ ಮಳೆ ಹುಡುಗಿ ಅಂತಲೇ ಫೇಮಸ್ ಆಗಿದಂಥ ನಟಿ ಇನ್ನಿಲ್ಲ ಅನ್ನೋದು ನಿಜ ಕೂಡ ಆಗುತ್ತೆ. ಯಾಕೆಂದರೆ ಚಿತ್ರರಂಗದ ದೂರ ಉಳಿದು ಸಾಕಷ್ಟು ವರ್ಷಗಳೇ ಕಳೀತಾ ಹೋಗ್ತವೆ. ಇದರಿಂದ ಚಿತ್ರರಂಗದ ದೂರನೇ ಉಳ್ಕೊಂಬಿಟ್ರು ನಮ್ಮ ಪೂಜಾ ಗಾಂಧಿಯವರು ಅಂತಲೇ ಹೇಳ್ಬೋದು. ಹೌದು, ಸದ್ಯ ಈಗ ಮದುವೆ ಆದ ನಂತರ ಅಂತೂ ಸಂಪೂರ್ಣವಾಗಿ ಈಗ ಸಮಾಜ ಸೇವೆಗಳಲ್ಲಿ ಮತ್ತು ರಾಜಕೀಯ ಜೀವನದಲ್ಲಿ ಈಗ ತೊಡಗಿಸಿಕೊಳ್ಳಲು ಹೊರಟಿದ್ದಾರೆ. ಚಿತ್ರರಂಗದಿಂದ ಕಂಪ್ಲೀಟಾಗಿ ದೂರ ಉಳಿದಿದ್ದಾರೆ. ಅಭಿನೇತ್ರಿ ಎಂಬ ಸಿನಿಮಾನೇ ಅವ್ರ ಕೊನೆಯ ಸಿನಿಮಾನೂ ಸಹ ಆಯಿತು. 2011ರಲ್ಲಿ ಬಂದಂಥ ಸಿನಿಮಾ ಅಂತ ಹೇಳ್ಬೋದು. ಏನೇ ಇರಲಿ, ನೀವು ಕೂಡ ಮಳೆ ಹುಡುಗಿನ ಇಷ್ಟಪಡೋದಾದರೆ ಖಂಡಿತ ಮಿಸ್ ಮಾಡೋದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ. ನೀವು ಏನು ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ತಿಳಿಸಿ. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ.